ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಗದಗ ಜಿಲ್ಲೆಯ ಗದಗ ತಾಲೂಕಿನ ಹೊಸೂರು ಗ್ರಾಮದಲ್ಲಿದ್ದೀನಿ. ಅವರು ಸುಮಾರು ಸ್ವಲ್ಪ ಸ್ವಲ್ಪ ಒಂದು ಹೊಲದಲ್ಲೇ ಅವರು ಮೂರ್ನಾಲ್ಕು ವೆರೈಟಿ ಹಾಕೊಂಡಾರ. ಅದು ಏನು ಅಂತ ಅವ್ರ ಜೊತೆಗೆ ಮಾತಾಡ್ಕೊಂತ. ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು, ನಿಮ್ಮ ಊರು, ನಿಮ್ಮ ಒಳ ಸರ್?
ನಮ್ಮದು ಹೊಸೂರು ರೀ, ಗದಗ ತಾಲೂಕು, ಗದಗ ಜಿಲ್ಲಾ.
ಹಾಂ ಸರ್.
ವಿವೇಕಾನಂದ ಅಂತೇಳಿ.
ಹಾಂ ಸರ್.
ಇದು ಬೀನ್ಸ್.
Beans sir.
ಹ್ಞೂ ರೀ.
ಹಾಂ ಹಾಂ ಸರ್.
ಬೀನ್ಸ್, ಇದು ಈ ಶಾವಂತಿಗೆ.
ಹಾಂ ಸರ್.
ಇದು ಮೆಣಸಿನ ಗಿಡ.
ಹ್ಞೂ ಸರ್.
ಈಗ ಇದು ಮೆಣಸಿನ ಗಿಡ ಮುಗಿಯಾಕ ಬಂದತ್ರಿ.
ಹಾಂ ಸರ್.
ಈ ಬೀನ್ಸ್ ಈಗ ಚಲೋ ಆಗೈತೆ.
ಅಂದ್ರೆ ಮೆಣಸಿನ ಗಿಡ ಮುಗಿದ್ಮೇಲೆ ಬೀನ್ಸ್ ಹಚ್ಚಿರ ಸರ್?
ಹ್ಞೂ ರೀ.
ಹ್ಞೂ ಹ್ಞೂ
ಅಂದ್ರೆ ಅದ್ರಾಗನ ರೀ.
ಸರ್, ಎಷ್ಟು ಗುಂಟೆದಲ್ಲಿ ಹಾಕಿದ್ರಿ?
ಇದು ಒಂದು 4 ಗುಂಟೆ ಆಕೈತೆ ನೋಡ್ರಿ.
4 ಗುಂಟೆ ಸರ್.
ಹ್ಞೂ.
ಹ್ಞೂ ಹ್ಞೂ ಸರ್. ಇದು ಮಾರ್ಕೆಟ್ ಯಾವ ಥರ ಮಾಡ್ತೀರಿ?
ಈಗ ಇದಕ್ಕೆ ಹೋಗೇ ಕೊಟ್ಟು ಬಂದ್ಬಿಡ್ತೀವಿ ಸರ, ಗದಿಗೆ.
ಗದಿಗೆ ಹೋಗಿರ?
ಹ್ಞೂ ರೀ.
ಹೆಂಗೆ ಕೆಜಿ ಮಾರಾಟ ಆಗ್ಬೋದು ಸರ್?
ಹಿಂಗ ಆಕೈತೆ ಅಂತ ಹೇಳಕ್ ಬರಂಗಿಲ್ಲ ರೀ. ಈಗ 4000 ರೂಪಾಯಿ ಐತ್ರಿ ಬೀನ್ಸ್.
ಈಗ ಕ್ವಿಂಟಲ್ಗೆ ಕ್ವಿಂಟಲ್.
ಕ್ವಿಂಟಲ್ಗೆ.
ಹಸೆಕಾಯಿ ಮಾರೋದ ಒಣಕಾಯಿ?
ಹಾಂ, ಹಸೆಕಾಯಿ ರೀ ಇದು ಬೀನ್ಸ್.
ಹಸೆಕಾಯಿನ ಮಾರೋದ್ರ?
ಹ್ಞೂ ರೀ.
ಹ್ಞೂ
ಮೆಣ್ಸಿನ್ಕಾಯಿನೂ 4000 ಹಿಂಗೈತ್ರಿ.
ಹ್ಞೂ ಹ್ಞೂ ಸರ್. ಈಗ ಮೆಣಸಿನ್ಕಾಯಿ ತಕೊಂಡು ಈ ಬೀನ್ಸ್ ಹಾಕೊಂಡ್ರಿ ಸರ್.
ಹ್ಞೂ ರೀ.
ತಳಿ ಏನಾರು ಗೊತ್ತಾ ಸರ್ ಬೀನ್ಸ್ ತಳಿ?
ಇದು ಬೀನ್ಸ್ ಸಿಜೆಂಟ ಅಂತೇಳಿ ಸರ್.
ಸಿಜೆಂಟ್ ಅದ.
ಹ್ಞೂ ರೀ.
ಹ್ಞೂ ಹ್ಞೂ ಇದು ಬೀಜ ಊರಿಂದ ಎಷ್ಟು ದಿನಕ್ಕೆ ಬರುತ್ತೆ ಸರ್?
ಸಿಜೆಂಟ ಅದು. ಇದು 45 ದಿನ ರೀ.
ಹ್ಞೂ ಹ್ಞೂ ಈಗೆಲ್ಲ ಕಾಯಿ ಬಂದೈತ್ರಿ ಈಗ ಆಲ್ರೆಡಿ.
45-50 ದಿನ ಬೇಕು. ಹ್ಞೂ ರೀ, ಕಾಯಿ ಈಗ ಹರಿದೀವಿ ರೀ.
ಹಾಂ, ಈಗ ಹರಿದಿರೇನ್ರಿ ಆ ಕಡೆ?
ಹರಿಯಾಕತ್ತೀವಿ ರೀ. ಹ್ಞೂ ರೀ, ಈಗ ಅಲ್ಲಿ ಹರಿಯಾಕತ್ತಾರ.
ಹಾಂ, ಇದು ಈ 4 ಗುಂಟೆಗೆ ಎಷ್ಟು ಕೆಜಿ ಬೀಜ ಐತ್ರಿ?
ಇದಕ್ಕೆ 3 ಕೆಜಿ ರೀ.
3 ಕೆಜಿ ರೀ.
ಹ್ಞೂ ರೀ.
ಅಂದ್ರೆ ಬೀಜ ಪಾಕೆಟ್ ಬರ್ತದೆ?
ಹ್ಞೂ, ಪ್ಯಾಕೆಟ್ ಬರುತ್ತೆ ಅರ್ಧ ಕೆಜಿ.
ಅರ್ಧ ಕೆಜಿ ಪಾಕೆಟ್.
ಹ್ಞೂ ರೀ.
ಅವನ್ನ ಈ ಥರ ಅಂದ್ರೆ ಇದಕ್ಕೆ ಫಸ್ಟ್ಗೆ ನೀವೇನು ಏನಂದ್ರ ಇವನ್ನ ಹಾಕಿದ್ರಿ, ಮೆಣ್ಸಿನ್ಕಾಯಿ ಹಾಕಿದ್ರಿ?
ಇಲ್ಲ ರೀ, ಶಾವಂತಿಗೆ ಹಚ್ಚಿದ್ವಿ.
ಸೇವಂತಿಗೆ ಹಾಕಿದ್ರಿ.
ಹ್ಞೂ ರೀ.
ಸೇವಂತಿಗೆ ತೆಗೆದು ಮೆಣ್ಸಿನ್ಕಾಯಿ ಹಾಕಿದ್ರಿ?
ಇಲ್ಲ ರೀ, ಶಾವಂತಿಗ್ಯಾಗನ ಮೆಣ್ಸಿನ ಗಿಡ ಇದ್ವು.
ಸೇವಂತಿಗೆ ಮೆಣ್ಸಿನ್ಕಾಯಿ ಅಂದ್ರೆ ಮಲ್ಟಿಯಾಗೆ ನೀವು ಮಾಡಿದ್ರಿ.
ಹ್ಞೂ, ಬೆಳೆಸಿದ್ದೀವಿ ರೀ ಅದನ್ನು.
ಈ ಸೇವಂತಿಗೆ ಯಾವ ತಳಿ ರೀ ಅದು?
ಇದು ಸೆಂಟ್ ರೀ ಅದು.
ಇದು ಸೆಂಟ್ರಿ.
ಹ್ಞೂ ರೀ.
ಅಂದ್ರೆ ಇದು ಈ ಟೈಮ್ಯಾಗ ಬೆಳಿತೀರಿ?
ಇದು ಫೆಬ್ರವರಿಯಾಗ ಹಚ್ಚಿದ್ದೀವಿ ರೀ.
ಫೆಬ್ರವರಿ ಹಚ್ಚಿದ್ರೆ?
ಹ್ಞೂ ರೀ.
ಅಂದ್ರ ಹಾಂ ರೀ.
ಫೆಬ್ರವರಿಯಾಗ ಹಚ್ಚಿ ಈಗ ಕಟಾವು ಮಾಡಿ ತೆಗ್ದೀವಿ ರೀ ಈಗ ಅದನ್ನು.
ತೆಗೆದಿರೇನ್ರಿ ಅದು ಸೆಂಟ್?
ಹ್ಞೂ ರೀ.
ಹಾಂ
ಈಗ ಬಡ್ಡಿಗೆ ಹಚ್ಚಿ ಕಟಾವು ಮಾಡೀವಿ.
ಹಾಂ.
ಈಗ ಕುಳಿಯಕ್ಕೆ ಬಿಟ್ಟಿವಿ ಅದನ್ನು.
ಅಂದ್ರೆ ವಾಪಸ್ ಸಿಗತ್ರಿ ಅದು?
ವಾಪಸ್ ಸಿಗ್ತಿದ್ದಾರೆ ಈಗ ಅದು.
ಹ್ಞೂ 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 ಈಗ ಇದ್ರಾಗ ಏನ್ ಮಾಡಿದ್ರೆ ಅದು ಬೆಳೆಯವರೆಗೆ ಒಂದ್ ಬೆಳೆ ತಕೊಳ್ಳಂತ ಈ ಬೀನ್ಸ್ ಹಾಕೊಂಡ್ರಿ.
ಹಾಂ, ಅದೇ ಬೀನ್ಸ್ ಹಾಕಿವ್ರಿ.
ಹ್ಮ್ ಸರ್, ಇದು ಬೀನ್ಸ್ ಈಗ ಹಾಕಿ ಎಷ್ಟು ತಿಂಗಳಾಯ್ತ್ರಿ?
ಈಗ ಒಂದು 1.5 ತಿಂಗಳು ಆತ ನೋಡ್ರಿ.
ದೀಡ್ ತಿಂಗಳ. ದೀಡ್ ತಿಂಗಳು ಕಟಾವು ಬಂದದ ಸರ್ ಈಗ ಆಲ್ರೆಡಿ.
ಹ್ಞೂ ಹ್ಞೂ ರೀ, 1.5-2 ತಿಂಗಳು.
ಹ್ಞೂ ಹ್ಞೂ ಸರ್, ಇದು ಅಂಕರ ಮಾರ್ಕೆಟಿಗೆ ಗದಗ ಅಥವಾ ಲಕ್ಷ್ಮೇಶ್ವರ?
ಹ್ಞೂ, ಲಕ್ಷ್ಮೀಶ್ವರ ಇಲ್ರಿ, ಗದಗ ಇಲ್ಲ ಮುಳಗುಂದ, ಶಿರಹಟ್ಟಿ.
ಹ್ಞೂ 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 ಇದು ಹಸೆಕಾಯಿ ಮಾರಾದ್ರೆ?
ಹ್ಞೂ, ಹಸೆಕಾಯಿ ಮಾರೋದು.
ಸರ್, ಇದಕ್ಕೆ ಬರೋಂಥ ರೋಗ?
ಏ ತಾಮ್ರ ರೋಗ ಅಂತ ಬರ್ತೈತ್ರಿ, ಫಂಗಿ ಸೈಡ ರೀ ಅದಕ್ಕೆ ಬರೋದು.
ಹ್ಞೂ ಹಾಂ, ವೈರಸ್ ಟೈಪ್.
ಈ ಕೀಡಿ ಕೀಡಿ ಬರ್ತೈತ್ರಿ.
ಹ್ಞೂ ಹ್ಞೂ ರೀ. ಅದು ಬಿಟ್ರೆ ಮತ್ತೆ?
ಅದು ಅವ ಎರಡ ರೀ ಅದು ಮೇನ್ ಅವಕ್ಕೆ.
ಅವು ಎರಡು. ಹ್ಞೂ ಹ್ಞೂ ಇದು ಒಟ್ಟಾರೆ ಅಂದ್ರೆ ಬೀಜ ಇಟ್ಟಿಂದ ಎಷ್ಟು ದಿನಕ್ಕೆ ಎಲ್ಲ ಕಂಪ್ಲೀಟ್ ಮುಗಿದು ಬಿಡುತ್ತೆ ರೀ ಪ್ರೊಸೆಸ್?
3-3.5 ತಿಂಗಳು ರೀ.
3.5 ತಿಂಗಳು ಎಲ್ಲ ಮುಗಿದು ಬಿಡುತ್ತೆ.
ಹ್ಞೂ ರೀ.
ಈ 4 ಎಷ್ಟು ಗುಂಟೆ ಐತ್ರಿ ಅಂದಾಜು?
ಇದು ಒಂದು 4 ಗುಂಟೆ ಆಕೈತಿ ನಾವು.
4 ಗುಂಟೆಗೆ ಎಷ್ಟು ನೀರು ಇಟ್ರಿ ಅಂದ್ರೆ ಎಷ್ಟು ಕೆಜಿ ಬರ್ಬೋದು? ಎಷ್ಟು
ಇವು ಒಮ್ಮೆ ಹರಿದ್ರೆ ಒಂದು ಕ್ವಿಂಟೋಲಿನ ಮ್ಯಾಗ ಆಗ್ಬೇಕ್ರಿ ಅದು.
ಒಮ್ಮೆ ಹರಿದ್ರೆ 1 ಕ್ವಿಂಟಲ್ ಆಗತ್ತೆ ರೀ.
ಹ್ಞೂ, ಒಂದು ಕ್ವಿಂಟೋಲಿನ ಮ್ಯಾಗ ಆಗ್ಬೇಕು, ವಿನ ಕಡಿಮೆ ಆಗ್ಬಾರ್ದು.
ಕಡಿಮೆ ಆಗ್ಬಾರ್ದ್ರಿ.
ಹಾಂ, ಹ್ಞೂ ರೀ.
ಇಷ್ಟೇ 4 ಗುಂಟೆಗೆ ರೀ 1 ಕ್ವಿಂಟಲ್ ಅಂದ್ರೆ ಹೆಂಗ ಮಾರಾಟ ಆಗ್ಬೋದು?
₹4000 ಐತ್ರಿ ಈ ಸದ್ಯಕ್ಕೆ ಇವತ್ತಿನ ಮಾರ್ಕೆಟ್.
ಹಾಂ, ಏ ಸೆಟ್ ಕಟಾವು ಮಾಡ್ಬೋದ್ರಿ?
ಅದು ನಾವು ಮೇಂಟೆನೆನ್ಸ್ ಇಟ್ಟಂಗೆ ಇರ್ತೈತ್ರಿ ಸರ್ ಅದು ಇದ್ರದ್ದು.
ಹಾಂ, ಯಾವ ಥರ ಮೇಂಟೆನೆನ್ಸ್ ರೀ?
ಅಂದ್ರ ನೀರು ಹಾಸೋದು, ಎಣ್ಣೆ ಹೊಡಿದು, ಗೊಬ್ಬರ ಹಾಕೋದು.
ಹಾಂ ರೀ. ಹಾಂ ರೀ.
8 ಕಟಾವು ಹಿಂಗೆ ಬರ್ತೈತ್ರಿ ಅದು.
8 ಕಟಾವ್ ರೀ.
ಹ್ಞೂ.
8 ಕಟಾವು ಕ್ವಿಂಟಲ್ ಗಟ್ಟಲೆ ಬಂದ್ರೆ
ಇಷ್ಟು ಕಟಾವನ್ನು ಕ್ವಿಂಟಲ್ ಗಟ್ಟಲೆ ಬರಂಗಿಲ್ಲ ರೀ.
ಎಷ್ಟು ಕಟಾವು ಬರ್ಬೋದು?
4 ಕಟಾವು ಕ್ವಿಂಟಲ್ ಗಟ್ಟಲೆ ಬರ್ತೈತೆ.
4 ಕಟಾವ್ ರೀ.
ಹಾಂ, 3ರಿಂದ 4 ಕಟಾವು.
ಹಾಂ ಹಾಂ ರೀ.
ಒಂದು ಈಗ ಇದ್ದ ಎಷ್ಟವಲಕ್ಕ ಕ್ವಿಂಟೋಲಿನ ಮ್ಯಾಗನು ಬರ್ತೈತೆ.
ಹಾಂ ಹಾಂ, ಒಂದ್ಸರಿ ಬರ್ಬೋದು, ಒಂದ್ಸರಿ ಬರ್ದೇ ಇರ್ಬೋದು.
ಹಂಗ್ರಿ ಅದು. ಕಡಿಮೆನ ಆಕೈತೆ, ಮತ್ತೆ ಆತ ಮುಂದೆ ಕಡಿಮೆ ಆಕ್ಕೊಂತ ಹೋಗತ್ರಿ ಅದು.
ಹಾಂ ಹಾಂ, 5 ಕೆಜಿ ಆಗುತ್ತೆ.
50 ಕೆಜಿನ ಆಕೈತೆ. ಹ್ಞೂ, ಕಡಿಮೆನ ಆಕೈತೆ.
ಅದು ಕಡೆ ಕಡೆ ಕಡಿಮೆನೇ ಆಗ್ಬೋದು, ಹೆಚ್ಚಿಗೆನೇ ಆಗ್ಬೋದು. ಅಂದ್ರೆ ಡಿಪೆಂಡ್ ಅಪ್ಪ ನೀರು.
ನೀರು
ನೀರು ಯಾವ ಥರ ಕಟ್ತೀರಿ? ಎಲ್ಲ ಡ್ರಿಪ್ ಐತೆ ಸರ್?
ಈಗ ಡ್ರಿಪ್ ಮಾಡೀವ್ರಿ ಇದಕ್ಕೆ.
ಹಾಂ ರೀ.
ಇದಕ್ಕೆ ಹಾಯಿ ನೀರನ್ನು ಬಿಡ್ತೀವ್ರಿ ಬೀನ್ಸಿಗೆ.
ಹಾಂ ರೀ. ಹಾಂ ರೀ.
ಈಗ ಡ್ರಿಪ್ಪನ್ನು ಚಲೋ ಇರ್ತೈತ್ರಿ.
ಡ್ರಿಪ್ಪನ್ನು ಚರ ನೀವು ಫ್ಲಡ್ನಾಗ ಹಾಸ್ತೀರಿ ಮತ್ತು ಡ್ರಿಪ್ನಾಗ ಹಾಕ್ತೀರಿ.
ಹ್ಞೂ ರೀ. ಅದನ್ನು ಮಾಡ್ತೀವಿ, ಅದನ್ನು ಮಾಡ್ತೀವಿ.
ಹಾಂ ಹಾಂ ಹಾಂ. ಸರ್, ಯಾವ್ದು ಬೆಸ್ಟ್?
ಈಗ ಒಂದು ವಿಚಾರ ನೋಡಿದ್ರ ಡ್ರಿಪ್ ಬೇಸ್ರಿ.
ಹ್ಞೂ
ಈಗ ಡ್ರಿಪ್ಗೆ ಏಕದಮ ಇಷ್ಟಕ್ಕೂ ಹಸಿ ಆಗಂಗಿಲ್ಲ.
ಹ್ಞೂ
ಈಗ ಬೀನ್ಸ್ಗೆ ನೀರು ಜಾಸ್ತಿ ಬೇಕು.
ಹ್ಞೂ ಹ್ಞೂ.
ಈಗ ಕಾಲ್ಯಾಕ್ ಬಿಟ್ಬಿಡ್ತೇವೆ. ಕಾಲ್ಯಾಕ್ ಬಿಟ್ವಿ ಅಂದ್ರೆ ಆಟೋಮೆಟಿಕ್ ತಂಪ.
ಸರ್, ಇದಕ್ಕೆ ಬೀಜ ಮತ್ತು ಗೊಬ್ಬರ ಎಷ್ಟು ಖರ್ಚು ಮಾಡ್ರಿ ಮತ್ತು ಕಳೆಯವ್ರಿ?
ಈ ಕಳೆಯದ್ದು ಹೇಳಕ್ ಬರಂಗಿಲ್ಲ ರೀ, ನಾವು ಮನೆಯವ್ರು ತೆಗಿತೀವಿ, ಅದು ಇದು ಮಾಡಕ್ ಬರಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಗೊಬ್ಬರ ಒಂದು ಚೀಲ ಹೋಗಿರ್ತೈತ್ರಿ, ಒಂದು ಚೀಲ 2 ಚೀಲ ಲೆಕ್ಕ ರೀ.
ಒಂದು ಚೀಲ. ಹ್ಞೂ ಹ್ಞೂ. ಸರ್, ನಿಮ್ದು ಹೊಲ ಇರೋದು ಎಷ್ಟು?
ಎಣ್ಣೆ ನಂಬರ್
ಯಾಕಂದ್ರೆ ಬರೀ ಗುಂಟೆದಾಗ ಹಾಕೊಂಡ್ರಲ್ಲ ಎಲ್ಲ, ಎಷ್ಟು?
ಅಂದ್ರೆ ನಮ್ದು ಇರೋದ ಒಬ್ಬೊಬ್ಬರು ನಾವು 4 ಮಂದಿ ರೀ.
ಹಾಂ ಸರ್.
ಒಬ್ಬೊಬ್ಬರಿಗೆ 3-3 ಎಕರೆ ಬಂದೈತ್ರಿ ನಾವು.
3. ಸರ್, ಎಲ್ಲೋ ಬೆಳೆ ಏನು ಬರೀ ಬೆಳೆಯೋದು ನೀವು?
ಈಗ ನಾವು ಸೇವಂತಿಗೆನ ಜಾಸ್ತಿ ಬೆಳಿತೀವಿ ರೀ.
ಸೇವಂತಿಗೆ, ಕಾಯಿಪಲ್ಲೆ.
ಇಂಥವು ಕಾಯಿಪಲ್ಯ ಮಾಡ್ಕೊಂತೀವಿ, ಬೀನ್ಸ್, ಸೌತಿ ಕಾಯಿ, ಹೀರೆಕಾಯಿ ಇಂಥವು ಏನಾರ ಮಾಡ್ತಾರೆ.
ಹ್ಞೂ ಹಾಂ ಸರ್.
ಹೂವು.
ಇಂಥ ಮಾಡ್ಕೊಂಡು ಹೋಗ್ತೀರ ಸರ್. ಹ್ಞೂ ಹ್ಞೂ. ಸರ್, ಕಾಯಿಪಲ್ಯ ಮತ್ತು ಈಗ ನಾವು ಮೆಕ್ಕೆಜೋಳ, ಸೂರ್ಯಕಾಂತಿ, ಕಬ್ಬು ಈ ಥರ ಕಮರ್ಷಿಯಲ್ ಬೆಳೆಗಳು ಬೆಳಿತಾರೆ.
ಹ್ಞೂ ರೀ.
ಆ ಬೆಳೆಗೂ ಈ ಬೆಳೆಗೆ ಏನು ವ್ಯತ್ಯಾಸ ಸರ್?
ಅಂದ್ರೆ ನಾವು ಸ್ವಲ್ಪ ಹೊಲ ಇದ್ದಾರ್ರಿ, ಇದ್ರಾಗ ಜೀವನ ಮಾಡ್ಬೇಕು ನಾವು.
ಹ್ಞೂ ಹ್ಞೂ ಹ್ಞೂ
ಹಾಂ, ಈಗ ಗೋವಿನ ಹಾಕಿದ್ವಿ ಅಂದ್ರೆ ಒಂದು ವರ್ಷನ ಹೋಗ್ಬಿಡ್ತೈತೆ ಅದು.
ಹ್ಞೂ. ಹೋ,
ಟೈಮ್ 6 ತಿಂಗಳ ಲೆಕ್ಕ.
ಒಂದು ವರ್ಷ ಇದಾದರೆ ದಿನನಿತ್ಯ ನೋಡ್ಬೋದು.
ದಿನನಿತ್ಯ ನಮ್ಮ ಖರ್ಚು ಅದು ವೆಚ್ಚ.
ಹ್ಞೂ
ಈಗ ನಮ್ಮ ಜೀವನ ಸಾಗ್ಸಾಕರ ಇದು ಸರಳ ಇರ್ತತ.
ಹ್ಞೂ. ಸರಿ, ಇವಾದ್ರೆ ದಿನನಿತ್ಯನ ನಿಮಗೆ ಸರಳ ಅನ್ಸುತ್ತೆ.
ಹ್ಞೂ ರೀ.
ಹಾಂ ಹಾಂ ಹಾಂ.
ಸರ್, ಇದು ಕಾಳು ಇರ್ತನ್ರಿ ಇದು?
ಕಾಳು ಬರಂಗಿಲ್ರಿ ಅದು.
ಹಾಂ ಸರ್.
ಈಗ ಕಾಳು ಬರೋಕಿನ ಪೂರ್ವದಾಗ ಹರಿತೀವ್ರಿ ನಾವು ಅದನ್ನ. ಕಟಾವ್ ಮಾಡೋದು ಕಾಳು ಬರೋಕಿನ ಮೊದ್ಲ ಕಟಾವ್ ಮಾಡ್ತೇವೆ.
ಹಾಂ ಸರ್. ಹಾಂ ಸರ್.
ಕಾಳು ಬಂದ್ರ ಮತ್ತೆ ಮಾರ್ಕೆಟ್ ಇರಂಗಿಲ್ರಿ ಅದಕ್ಕೆ.
ಮಾರ್ಕೆಟ್ ಇರಲ್ಲ ರೀ.
ಇರಂಗಿಲ್ಲ.
ಇದು ಎದಕ್ಕೆ ಹೋಗ್ಬೋದು ಸರ್ ಊಟಕ್ಕೆ?
ಊಟಕ್ಕೆ ರೀ.
ಹ್ಞೂ.
ಈಗ ಸಾರು ಮಾಡಾಕನು ಯೂಸ್ ಮಾಡ್ತಾರ, ಪಲ್ಯ ಮಾಡ್ತಾರ.
ಹ್ಞೂ ಸರ್.
ಹಂಗ್ರಿ.
ಸಾರು ಆಯ್ತು, ಪಲ್ಯ ಆಯ್ತು ರೀ. ಈ ಹೋಟ್ಲಾಗ ಬಳಸ್ತಾರ ಇದ ಬೀನ್ಸ್?
ಎಲ್ಲದು ಮಾಡ್ತಾರ. ಬಳಸ್ತಾರ್ರಿ ಇದ ಬೀಸ.
ಹ್ಞೂ.
ಅವ್ರು ಸಾರಿನ್ಯಾಗ ಹಾಕೋದು, ಹೋಟೆಲ್ನ್ಯಾಗ ಸಾರಿನ್ಯಾಗ ಹಾಕ್ತಾರ್ರಿ.
ಹ್ಞೂ ಸರ್.
ಈಗ ಮನ್ಯಾಗ ಪಲ್ಯ ಮಾಡ್ತಾರ. ಇಷ್ಟ ವ್ಯತ್ಯಾಸ.
ಮನೆ ಪಲ್ಯ.
ಅಲ್ಲಿ ದಪ್ಪನು ಹಾಕ್ತಾರ ಹೋಟೆಲ್ನ್ಯಾಗ.
ಮನ್ಯಾಗ ಪಲ್ಯ.
ಇಲ್ಲಿ ನಾವು ತೆಳ್ಳನು ತೊಗೊಂಡ್ ತಿಂತೀವಿ ಎಳೆವು.
ಓ, ಇದು ಎಳೆ.
ಇಷ್ಟ ವ್ಯತ್ಯಾಸ.
ಇದು ಎಳೆ ಅದ ಸರ್ ಇದು.
ಹ್ಞೂ ರೀ.
ಇದು ಸ್ವಲ್ಪ ದಪ್ಪ ಆಗುತ್ತೆ ಸರ್ ಇದು.
ಹಾಂ, ಅದನ್ನ ಒಂದ್ ಸ್ವಲ್ಪ ಇದು ದಪ್ಪ ಇಲ್ರಿ ಇದು.
ಹ್ಞೂ.
ಈಗ ದಪ್ಪ ಅಂದಿಲ್ಲ ಇಲ್ರಿ ಇದ್ರಾಗ ಹುಡುಕ್ತೀನಿ ಅಂದ್ರೆ.
ಹಾಂ, ಹುಡುಕ್ನಂದ್ರೆ ಇಲ್ರಿ.
ಇಲ್ಲ. ಇವು ಎಲ್ಲ ಮೆದು ಐತೆ, ಹೌದನ್ರಿ?
ಹಾಂ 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 ಹಾಂ.
ಮುರಿತೈತಿ.
ಇದು ಸಾಂಬಾರಿಗೆ ಬಳಸ್ತಾರೆ ಸರ್.
ಈಗ ಪಲ್ಯ ಮಾಡ್ತೀವ್ರಿ ಅದ.
ಹಾಂ ಹಾಂ.
ಹೆಚ್ಚಾನ್ ಹೆಚ್ಚು.
ಹೆಚ್ಚಿನ ಪಲ್ಯ ಹಾಕಿದೆ ಹೋಗುತ್ತೆ.
ಹ್ಞೂ ರೀ.
ಹಾಂ ಹಾಂ.
ದಪ್ಪ ಅಂದ ಏನಿರ್ತ.
ಸರ್, ಇದು ಕೆಜಿ ಗಟ್ಟಲೆ ಕುಂತ್ ಮಾರಿದ್ರೆ ಹೆಂಗೆ ಆಗ್ಬೋದ್ರಿ?
ಕುಂತ್ ಮಾರಿದ್ರ ಬೇಸ್ರಿ, ಉತ್ಪನ್ನ ಬೇಸಾಕತ್ತೆ.
ಹಾಂ ಹಾಂ ಹಾಂ.
ಆದ್ರೆ ನಮಗೆ ಅದನ್ನ ಮಾಡೋದಾಗೋದಿಲ್ಲ.
ಓ, ಹಿಂಗಾಗಿ ಮಾರ್ಕೆಟಿಗೆ ಕಳಿಸ್ಬಿಡ್ತೀರಿ, ದಿನನಿತ್ಯ ಮಾರ್ಕೆಟ್ ಕಳಿಸ್ಬಿಡ್ತೀರಿ.
ನಾ ಮಾರ್ಕೆಟ್ಗೆ ಹಾಕಿಬಿಡ್ತೀವಿ ರೀ. ಹ್ಞೂ ರೀ.
ನೋಡ್ರಿ ಸ್ನೇಹಿತರೆ, ಅವರು ಇವತ್ತು ಮೊದಲಿಗೆ ಏನ್ ಮಾಡ್ಕೊಂಡ್ರು, ಸೇಂಟ್ ವೈಟ್ ಸೇವಂತಿಗೆ ಹಾಕೊಂಡ್ರ. ಹಾಕೊಂಡ ಈ ಟೈಮಿಗೆ ಅದು ಹೋಗೈತಿ. ಹೋದ ನಂತರ ಅದೇ ಜಾಗಕ್ಕೆ ಅವ್ರು ಏನ್ ಮಾಡ್ಕೊಂಡ್ರ, ಅದನ್ನ ಕುಳೆ ಬಿಟ್ರ, ಅಂದ್ರೆ ಕಟ್ ಮಾಡಿ ಕೈ ಬಿಟ್ರ ಮತ್ತೆ ವಾಪಸ್ ಹೂ ಬರುತ್ತೆ. ಹೂ ಬರೋವರೆಗೆ ಅವ್ರು ನಾವ್ ಏನ್ ಮಾಡಕ್ಕಾಗಲ್ಲ ಅಂತೇಳಿ ಅದೇ 4 ಗುಂಟೆದಲ್ಲಿ ಬೀನ್ಸ್ ಹಾಕೊಂಡ್ರ. ಈ ಬೀನ್ಸ್ ಅವರು ಸುಮಾರು ಒಂದು 6ರಿಂದ 7 ಕ್ವಿಂಟಲ್ 7 ಕಟಾವ್ ಮಾಡ್ತೀವಿ ಅಂತಾರ. ಒಂದು ಕಟಾವ್ ಕ್ವಿಂಟಲ್ಗೆ ಬರುತ್ತೆ ಅಥವಾ ಒಂದು 5 ಕೆಜಿನೂ ಬರ್ಬೋದು, ಈ ತರ ಬರುತ್ತೆ. ಕಡಿಮೆ ಅಂದ್ರೆ ನಮಗ ಒಂದು 4ರಿಂದ 5 ಕ್ವಿಂಟಲ್ವರೆಗೆ ನಮ್ಗೆ ಈ 4 ಗುಂಟೆಯಲ್ಲಿ ಸಿಗುತ್ತೆ. ಇದು ಒಂದು ಇದಕ್ಕೆ 4000 ರೂಪಾಯಿದಂಗೆ ರೇಟ್ ಕ್ವಿಂಟಲ್ಗೆ ಮಾರುತ್ತೆ ಅಂತಂದ್ರೆ ಒಂದು ನಮಗೆ ನಮ್ಮ ಕೈ ಬಾಯಿ ಖರ್ಚು ಅಂದ್ರೆ ಕೈಯಲ್ಲೇ ನಮ್ಗೆ ದಿನನಿತ್ಯ ನಮ್ಗೆ ಸಿಗೋದ್ರಿಂದ ನಮಗೆ ಒಂದಿಷ್ಟು ಆರ್ಥಿಕವಾಗಿ ಸಹಾಯ ಆಗುತ್ತೆ ಅಂತ ಹೇಳ್ತಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.